ಯಾಕಪ್ಪ ಅಂತ ಕೇಳಿದ್ರ,
ಯಾಕ್ರಿ ಸರ?
ಎಲ್ಲ ಕಡೆ ನಮ್ಮ ತಾಯಿ ಬಳಗ ಬಹಳ ಕಡಿಮೆ ಇರ್ತಾ ಇದ.
ಹೌದು ಹೌದು.
ನಮ್ಮ ತಂದೆ ಬಳಗ ಹೋಗುದು ಬರುದು ಹೋಗುದು ಬರುದು ಅದಷ್ಟು ಮಾಡ್ಕತ್ತಾರ, ಕೆಲವು ಮಂದಿ ಇರ್ತಾರ.
ಅವ್ರು ಯಾಕೆ ಹೋಗುದು ಬರುದು ಮಾಡ್ತಾರೆ ನಿಮಗೆ ಗೊತ್ತಿಲ್ರಿ ಸರ್?
ಯಾಕೆ ಮಾಡ್ತಾರೋ?
ದಾರದ ಅಂಗಡಿ ಮುಚ್ಚೋದು ತೆರೆದದು, ಮುಚ್ಚೋದು ತೆರೆದದು, ನೋಡಿ ನೋಡಿ ಬರ್ತಾರೆ ಹೋಗಿ.
ಅದು ಈ ಕಡೆ ಮಂದಿ ಹಂಗಲ್ಲ.
ಹಾ, ಮತ್ತೆ ಹೆಂಗತ್ತೀರಿ ಸರ್?
ಅದು ನಿಮ್ಮ ಕಡೆ ಇದ್ದಿರ್ಬೇಕು.
ಹಾ ಹಾ.
ಜರ ಕುಂದ್ರ ವಿಚಾರಗಳ ಇದು ಹೆಂಗ ಆಗ್ತದ?
ಹೆಂಗ್ರಿ ಸರ್?
ಸಾಯಿ ಕಳ್ಯಾಗ ಶನಿ ಕಾಡಿದ್ರೆ ಹೇಲೋಳ್ಯಾಗ ಹಂದಿ ಕಾಡ್ತಿತ್ತದ್ರಿ.
ಹೌದು.
ಎನ್ನ ಆತ್ಮೀಯ ಬಂಧುಗಳೇ, ನಾ ಯಾಕೆ ಹೇಳ್ತೀನಪ್ಪ ಅಂತ ಕೇಳಿದ್ರ, ಈ ಕಲ್ಲಾಪವಾಡಿ ಗ್ರಾಮದೊಳಗ ಎಷ್ಟು ಭಗವಂತನ ನಪ್ಪ ಸದ್ಗುರು ಬೀರದೇವರ ಮೇಲೆ ಒಳ್ಳೆಯ ವಿಶ್ವಾಸ ಭಕ್ತಿಯನ್ನು ಇಟ್ಟುಕೊಂಡ ಸದ್ಗುರುನಾಥನ ಚರಿತ್ರೆಯನ್ನು ಕೇಳುವ ಸಲುವಾಗಿ ತಾವೆಲ್ಲ ಕುಂತಿದ್ದೀರಿ.
ಯಾಕ್ರಿ ಸರ್? ಹಾ ಹಾ. ಹೌದು.
ಎನ್ನ ಆತ್ಮೀಯ ಬಂಧುಗಳೇ, ನಿಮಗಿಂತಲೂ ಶ್ರೇಷ್ಠ ಯಾರ್ಯಾರು ಇಲ್ಲ ಅಂತ ಹಿಂಗ ಅನಿಸ್ತಾ ಇದೆ.
ಹಾ ಹಾ. ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಜ್ಞಾನಿಗಳು ಒಂದು ಮಾತನ್ನ ಹಿಂಗ ಹೇಳ್ತಾರೋ.
ಏ ಚೊಕ್ಕಳೆ ಗಪ್ಪಾರು.
ಏ ಏ ಏ ನೀವು ಗಪ್ಪರಿ. ಜ್ಞಾನಿಗಳು ಒಂದು ಮಾತನ್ನ ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ತಾರಿ ಸರ?
ಜಬಲಗ ತೇಲ ಹೇ ತಬಲಗ ಚಲೆಗಿ ಬತ್ತಿ, ಜಲಗಯ ತೇಲ ಭುಜಿಗೈ ಬತ್ತಿ, ಮಂದಿರ ಹೂವ ಅಂದಾರ ಅಂತ ಹೇಳಿದ್ರ ಅವರು.
ಹೌದು ಹೌದು. ಹಿಂಗಂದ್ರೆ ಏನ್ರಿ ತಿಳಿದಿಲ್ಲ, ಕನ್ನಡದೊಳಗೆ ಹೇಳ್ರಿ.
ಹಿಂಗಂದ್ರೆ ಏನಪ್ಪಾ ಅಂತ ಕೇಳಿದ್ರೆ, ಎಲ್ಲಿ ತನಕ ಪಣತ್ಯಾಗ ಎಣ್ಣೆ ಅದ ಅಲ್ಲಿ ತನಕ ದೀಪ ಉರಿತದ.
ಹಾ ಹಾ.
ಪಣತ್ಯಾನ ಎಣ್ಣೆ ಮುಗೀತಪ್ಪ ಅಂದ್ರೆ ದೀಪ ಆರ್ತದ, ಗುಡಿ ಕತ್ತಲಿ ಬೀಳ್ತಾ ಇದೆ.
ಹೌದು ಹೌದು.
ಅದೇ ತರನಾಗಿ ಇರವಿ 84 ಲಕ್ಷ ಜೀವರಾಶಿ ಯೋನಿಗಳನ್ನು ತಿರುಗಾಡಿ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ನಾವು ನೀವು ಬಂದೀವಿ.
ಹೌದು ಹೌದು.
ನಾವು ಮಾಡಿರಕಂತ ದಾನ ಧರ್ಮ ಪುಣ್ಯದ ಗಂಟ ಇದು ಎಲ್ಲಿ ತನಕ ಅದ ಅಲ್ಲಿ ತನಕ ಇದು ನಮ್ದು ನಿಮ್ದು ಉಸಿರ ಆಡ್ತಾ ಇದೆ.
ಹೌದು ಹೌದು.
ಇದು ಪುಣ್ಯದ ಗಂಟ ಮುಗೀತಪ್ಪ ಅಂದ್ರ ಧಾರ ಕಡಿತದ, ಹಲಿಗೆ ಹಚ್ಚಬೇಕಾದ.
ಶಿವನ ಪಾದ ಸೇರ್ಬೇಕಾಗ್ತದ.
ಹೌದು.
ಹಾ ಹಾ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನೀವು ಎಲ್ಲಾರು ಮುತ್ಯಾನ ಜಾತ್ರೆ ಸಲುವಾಗಿ ದಾನ ಧರ್ಮ ಯಾರು ಹಣದ ಸ್ವರೂಪದೊಳಗಾಗಲಿ, ಯಾರು ಕಾಳ ಸ್ವರೂಪದೊಳಗಾಗಲಿ ಅನೇಕ ಏನೇನು ಸಹಕಾರ್ಯ ಮಾಡಿದ್ರಿ.
ಹೌದು. ಹೌದು.
ಯಾಕಂದ್ರೆ ನಿಮ್ಮಲ್ಲಿ ಭಗವಂತ ಬೀರದೇವರ ಅಂತ ಭಕ್ತಿ ಮೂಡ್ಯಾನ್ ಅಂತ ಮುಡ್ಸ್ಯಾನ ಕೆಲಸದ.
ಹಾ ಹಾ. ಹೌದ್ರಿ ಸರ.
ಅದಕ್ಕೆ ಇನ್ನೊಂದು ಕಡೆ ಜ್ಞಾನಿಗಳ ಒಂದು ಮಾತನ್ನೇ ಹಿಂಗ ಹೇಳ್ತಾರೋ.
ಹೆಂಗ್ ಹೇಳ್ತಾರ್ರಿ ಸರ?
ಮೈ ಬಡ ತೂ ಬಡ ಕಿಸಿ ಸೆ ಕೌನ್ ಬಡ, ಪೃಥ್ವಿ ऊपर आकर खड़ा.
ಹಾ ಹಾ, ಖಡ.
पृथ्वी बड़ी पृथ्वी बड़ी, वो तो कई की बड़ी, शेष के शीर पे खड़ी.
ಹೌದು.
शेष बड़ा शेष बड़ा, वो तो कई का बड़ा, शंकर के एक गले में का कीड़ा.
ಹಾ ಹಾ.
शंकर बड़ा शंकर बड़ा, वो तो कई का बड़ा, कैलाश के एक कोने में पड़ा.
ಪಡ ಪಡ.
कैलाश बड़ा कैलाश बड़ा, वो तो कई का बड़ा, रावण ने उसको एक तीर में पाड़ा.
ಹೌದು.
रावण बड़ा रावण बड़ा वो तो कहीं का बड़ा, वाली के एक बगल में का कीड़ा.
ಹೌದು, ಕೀಡ.
वाली बड़ा वाली बड़ा वो तो कहीं का बड़ा, राम ने उसको एक बाण में पाड़ा.
ಪಾಡ.
राम बड़ा राम बड़ा वो तो कहीं का बड़ा, भक्तों के हृदय में पड़ा.
ಹೌದು ಹೌದು.
जिस मुख में भगवान का नाम है, जिस मुख में सद्गुरु बीरदेवर मंगलदास का नाम है, वही सबसे बड़ा ಅಂತ ಹೇಳ್ತಾರೆ ನನ್ನ ಆತ್ಮೀಯ.
ಹಾ ಹಾ. ಲಾಭ. ಹೌದು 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 ಹೌದು.
ಇದು ಯಾಕೆ ಹೇಳ್ಬೇಕಾಯ್ತಪ್ಪ ಅಂತ ಕೇಳಿದ್ರ, ಇಲ್ಲಿ ಹೇಗಪ್ಪ ಅಂತ ಕೇಳಿದ್ರೆ ಎಲ್ಲಾ ಭಕ್ತಿಮಯ ವಾತಾವರಣ ನಿರ್ಮಾಣಗೊಂಡಾದಿಂತ ಸತ್ಯ ನನ್ನಪ್ಪ ಶಿವಸಿದ್ಧ ಬೀರದೇವರ ಸಾನ್ನಿಧ್ಯದೊಳಗ ತಾವೆಲ್ಲರೂ ಕುಂತಿದ್ದೀರಿ.
ಯಾಕ್ರಿ ಸರ್? ಹಾ ಹಾ. ಹೌದು ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಇಲ್ಲಿ ಹೇಗಪ್ಪ ಅಂತ ಕೇಳಿದ್ರ, ಎಷ್ಟು ನಮ್ಮ ತಾಯಿ ಬಳಗ ಅಕ್ಕ ತಂಗಿಯರು ಅಣ್ಣ ತಮ್ಮರು ತಾವೆಲ್ಲರೂ ಯಾವ ತರನಾಗಿ ಇಲ್ಲಿ ಕೂಡಿರಿ ಸದ್ಗುರುನಾಥನ ಚರಿತ್ರೆಯನ್ನು ಕೇಳ್ತಿದ್ರಲ್ಲ, ಅಷ್ಟು ಆನಂದಮಯ ವಾತಾವರಣ ಇನ್ನೊಂದು ಸಭೆದೊಳಗ ನಾವು ನೋಡಿಲ್ಲ.
ಹಾ ಹಾ. ಹೆಂಗ್ರಿ ಸರ್? ಹೌದು. ಹಾ ಹಾ, ನೋಡಿಲ್ರಿ ಸರ್.
ಇದಕ್ಕೊಂದು ಮಾತು ನೆನಪಿಗೆ ಬರ್ತಾ ಇದೆ.
ಏನು ಬರ್ತದ್ರಿ?
ಹಾಗಪ್ಪ ಅಂತ ಕೇಳಿದ್ರೆ, ನೀವು ಯಾವ ತರನಾಗಿ ಅಣ್ಣ ತಂಗಿ ಅಕ್ಕ ತಮ್ಮರು ಯಾವ ತರನಾಗಿ ಕೂಡಿರಿ, ಮುತ್ಯನ ಜಾತ್ರೆ ಒಳಗೆ ಹೇಗೆ ಕೂಡಿರಿಲ್ಲ, ಇದೇ ತರನಾಗಿ ನನ್ನಪ್ಪ ಶಿವಸಿದ್ಧ ಬೀರದೇವರ ಮತ್ತು ಅಕ್ಕನೇಳ ಮಾಯವನ ಮೇಲೆ ಒಬ್ಬರಿಗೊಬ್ಬರು ಪ್ರೀತಿ ಮಾಯ ಹೇಗಿರ್ತದಂತಕ್ಕಂಥದ್ದು ಒಂದು 2 ನಿಮಿಷದೊಳಗೆ ಹೇಳ್ತೀನಿ, ನಡೀತದಲ್ರಿ?
ಹಾ ಹಾ. ಹೌದು. ಹಾ ಹಾ. ಹೌದು ಹೌದು.
ಹಾ. ಇಲ್ಲಿ ಏನಪ್ಪಾ ಅಂತ ಕೇಳಿದ್ರೆ, ನನ್ನಪ್ಪ ಶಿವಸಿದ್ಧ ಬೀರದೇವರ ಚಂದನಗಿರಿ ಒಳಗೆ ಜಗದ್ಗುರು ರೇವಣಸಿದ್ದೇಶ್ವರನ ಹಬ್ಬದ ಕಾರ್ಯ ಹುಡ್ಸಿದ್ದ.
ಹೌದು.
ಹಬ್ಬದ ಒಳಗೆ ಅಕ್ಕ ತಂಗಿಯರಿದ್ರೆ ಹಬ್ಬ ಸುದ್ದ, ಕಾರಣ ಸುದ್ದ, ಸರ್ವೆಲ್ಲ ಸುದ್ದ ಅಂತೇಳಿ ದೈವ ಹೇಳ್ತಾರ.
ಹಾ ಹಾ.
ಅದೇ ತರನಾಗಿ ನನ್ನಪ್ಪ ಶಿವಸಿದ್ಧ ಬೀರದೇವರ ಹಿರಿಯರ ಮಾತು ಕೇಳಿ ತನ್ನ ದೇವರ ಗೆಳೆಯ ಜೀವದ ಗೆಳೆಯ ಬಪ್ಪಣ್ಣಗ ಕಳವಿದ್ದ.
ಹಾ ಹಾ. ಹೌದು.
ಹೋಗು ಬಪ್ಪಣ್ಣ, ಅಕ್ಕನೇಳ ಮಾಯವ ಕರ್ಕೊಂಡು ಬಾ, ಹಬ್ಬದ ಕಾರ್ಯ ಹುಡ್ಸಿನಿ ಅಂತ ಹೇಳಿ ಬೀರದೇವರ ತನ್ನ ಗೆಳೆಯಾಗ ಕಳುವಿದ್ದ.
ಯಾರಿಗ್ರಿ? ಹಾ ಹಾ.
ದೇವರ ಗೆಳೆಯ ಬಪ್ಪಣ್ಣ ಬೀರದೇವರ ಮಾತು ಕೇಳಿ ಎಲ್ಲಿಗೆ ಬಂದಿದಪ್ಪ ಅಂತ ಕೇಳಿದ್ರೆ ಮಂದನಗಿರಿಗೆ ಬಂದ.
ಹಾ ಹಾ, ಬಂದಾರಗಿರಿಗೆ.
ಮಂದನಗಿರಿಗೆ ಬಂದ, ಬಹಳ ಧಮ ಧಮ ಹೇಳೋದದ.
ಹಾ ಹಾ.
ಮಂದನಗಿರಿಗೆ ಬಂದ ಅಕ್ಕನೇಳ ಮಾಯವ ಪ್ರೀತಿಯಿಂದ ಆ ತಮ್ಮ ಬಪ್ಪಣಗ ಕರ್ಕೊಂಡಳು, ನೀರು ಕೊಟ್ಟಳು, ಕೈಕಾಲ ಮಜ್ಜಲ ಮಾಡದ, ಹೋಗಿ ಕಂಬಳಿ ಗದ್ದೆಗೆ ಮೇಲೆ ಕೂರ್ಸಿದಳು ಅಕ್ಕನೇಳ ಮಾಯವ ತಮ್ಮಗ.
ಹೌದು ಹೌದು.
ಅಲ್ಲೋ ತಮ್ಮ, ಇವತ್ತು ನೀನು ಇಲ್ಲಿಗೆ ಬಂದು ಚಂದನಗಿರಿ ಒಳಗೆ ನನ್ನ ತಮ್ಮ ಬೀರಣ್ಣ ಹಾಗೂ ಎಲ್ಲಾರು ಕ್ಷೇಮವಾಗಿ ಅದಾರನು ಅಂತ ಕೇಳೋದಕ್ಕೆ.
ಓ. ಹೌದು ಹೌದು, ಏನಂತಾರೆ ಬಪ್ಪಣ?
ಎಲ್ಲಾರು ಚೆನ್ನಾಗಿ ಅದಾರಕ್ಕ, ಆದ್ರೆ ನಿನ್ನ ತಮ್ಮ ಬೀರಣ್ಣ ಚಂದನಗಿರಿ ಒಳಗ ಜಗದ್ಗುರು ರೇವಣಸಿದ್ಧನ ಹಬ್ಬ ಹುಡ್ಸ್ಯಾನ, ಅದಕ್ಕ ಹಬ್ಬದ ಸಲುವಾಗಿ ಕರ್ಕೊಂಡು ಬಾ ಅಂತೇಳಿ ನನ್ನನ್ನು ಕಳವ್ಯಾನ ಅಂತ ಬಪ್ಪಣ್ಣ ಹೇಳ್ದ.
ಹೌದು ಹೌದು. ಅವಾಗ ಅಕ್ಕ ಮನೆ ಏನಂತ?
ಆಗ ಅಕ್ಕನೇಳ ಮಾಯವ್ರ ಮನಸ್ಸಿಗೆ ನೋವೈತ್ರಿ.
ಹೌದು ಹೌದು.
ನೀವು ನೋಡ್ರಿ, ಈ ಮಾತಿನ ಅರ್ಥ ತಿಳ್ಕೋರಿ.
ಹಾ ಹಾ.
ವಿಶೇಷವಾಗಿ ನಾ ಬಹಳ ಹಂತದಿಂತ ಹೇಳಂಗಿಲ್ಲ.
ಹೌದು.
ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಅಕ್ಕನೇಳ ಮಾಯವನ ಮನಸ್ಸು ನೋವಾಯ್ತು.
ಹಾ ಹಾ.
ನನ್ನ ತಮ್ಮ ಬೀರಣ್ಣ ನನ್ನ ಮನೆ ಒಳಗ ಹಳ್ಳಿಲಿ ಹಾಲು ಹಾಕಿ ಬಳ್ಳಿಲಿ ಬೆಣ್ಣೆ ಉಳಿಸೀನಿ, ಬಾಳಿ ಬೆಳೆಸ್ದಂಗ ಬೆಳೆಸೀನಿ ನನ್ನ ತಮ್ಮಗ.
ಹೌದೌದು.
ನನ್ನ ತಮ್ಮ ನನ್ನ ಮನೆ ಒಳಗೆ ದೊಡ್ಡವಾಗ್ಯಾನ.
ಹಾ ಹಾ.
ಖಾಸು ನನ್ನ ತಮ್ಮನೇ ಯಾಕೆ ನನಗೆ ಕರ್ಲಿಕ್ಕೆ ಬರಲಿ ಅಂತೇಳಿ ಅಕ್ಕನೇಳ ಮಾಯವನ ಮನಸ್ಸು ನೋವಾಗಿ ನನ್ನ ಮನೆ ಒಳಗೆ ಒಂದು ಬ್ಯಾರೆ ನಾನು ಕಾರಣ ಹುಡ್ಸಿನಪ್ಪ, ನಂಗೆ ಬರುವುದಾಗುದಿಲ್ಲ ಅಂತ ಹೋಗಿ ಹೇಳು ಬೀರಣ್ಣಗ ಅಂತ ಮಾಯವ್ವ ಹೇಳಿದಳು.
ಹಾ ಹಾ. ಬಪ್ಪನಗ.
ಬಪ್ಪನಿಗೆ ಹೇಳಿದಳಕಿ.
ಹೌದು ಹೌದು.
ಆಗ ಬಪ್ಪಣ್ಣ ತಿಳ್ಕೊಂಡ, ಏನ ಬೀರಣ್ಣ ಬರ್ಲಾರ್ಸಿ ಮಾಯವ್ವ ಬರಂಗಿಲ್ಲ ಅಂತ ತಿಳ್ಕೊಂಡ.
ಹಾ ಹಾ.
ಆಗ ಬಪ್ಪಣ್ಣ ಮರಳಿ ಚಂದನಗಿರಿಗೆ ಬಂದ.
ಹೌದು ಹೌದು.
ಇಲ್ಲಿ ಅಕ್ಕನೇಳ ಮಾಯವ್ವ ಇನ್ನ ತಮ್ಮ ಹೆರವೂರು ತಮ್ಮಗ ಪರವೂರಿಗೆ ಕೊಟ್ಟು ಕಳೆದಾರೆ ಅಂತೇಳಿ ಅಕ್ಕನೇಳ ಮಾಯವ್ವನ ಮನಸ್ಸು ನೋವಾಗಿ ಮಂಚದ ಮೇಲೆ ದೇವಪುರುಷರ ಮಗಳು ಮಾಯವ್ವ ತಲೆ ಮ್ಯಾಗಿನ ಶರಗ ಹೊಚ್ಚಿಕೊಂಡು ಮಲಗಿಕೊಂಡಿದ್ದಳಕ್ಕಿ.
ಹೌದು. ಹಾ ಹಾ.
ಆಗ ಮಾಯವ್ವ ಸೂಗರ್ ನಿದ್ದೆ ಹತ್ತಿತ್ತು.
ಹೌದು.
ಸೂಗರ್ ನಿದ್ದೆ ಒಳಗೆ ಸ್ವಪ್ನ ಬಿದ್ದೆವು.
ಹಾ ಹಾ.
ಸ್ವಪ್ನ ಏನು ಬಿದ್ದೀವಪ್ಪ ಅಂತ ಕೇಳಿದ್ರ, ತಮ್ಮ ಬೀರಣ್ಣನ ಮನೆ ಮುಂದೆ ಹಂದ್ರ ಹಾಕದಂಗಾಗ್ಯದ, ಸುಣ್ಣಿನ ಜೋರು ಬಿಟ್ಟಂಗಾಗ್ಯದ, ಮಾಯಿನ ತೋಳಿನ ಕಟ್ಟದಂಗಾಗ್ಯದ, ನನ್ನ ತಮ್ಮ ಬೀರಣ್ಣನ ಕೈಯಾಗ ಕಂಕಣ ಕಟ್ಟದಂಗಾಗ್ಯದ.
ಏನ್ ಬಿದ್ದೀವ್ರಿ ಸರ? ಹಾ ಹಾ. ಹೌದು.
ಇಂಥ ಕನಸು ಬಿದ್ದಿತ್ತು. ಅಕ್ಕನೇಳ ಮಾಯವ್ವ ಬೆಜ್ಜರು ಹೊಡೆದು ಎದ್ದು ಎದ್ದು ನೋಡ್ತಾಳೆ, ಎಡಕ್ಕೆ ನೋಡ್ತಾಳೆ ಯಾರು ಇಲ್ಲ, ಬಲಕ್ಕೆ ನೋಡ್ತಾಳೆ ಯಾರು ಇಲ್ಲ, ಮುಂದೆ ನೋಡ್ತಾಳೆ ಯಾರು ಇಲ್ಲ, ಹಿಂದೆ ನೋಡ್ತಾಳೆ ಯಾರ್ಯಾರು ಇದ್ದಿದ್ದಿಲ್ಲ.
ಹೌದು. ಹೌದು ಹೌದು.
ಆಗಲೇ ಅಕ್ಕನೇಳ ಮಾಯವ್ವ ವಿಚಾರ ಮಾಡ್ತಾ ಇದ್ದಾಳ.
ಏನ್ ಮಾಡ್ತಾರ್ರಿ ಸರ?
ಅಲ್ಲಿ ಏನಪ್ಪಾ ಅಂತ ಕೇಳಿದ್ರ, ಮಾಯವ್ವ ಗಾಬರಿ ಬಿದ್ದಳು.
ಹಾ ಹಾ.
ನಾಡ ಮ್ಯಾಲೆ ಇರ್ಲಿಕ್ಕ ನನ್ನ ತಮ್ಮವಾದ ಒಬ್ಬವನೇ ಅದಾನ.
ಒಬ್ಬನೇ ಅದಾನ.
ನಾಡ ಮ್ಯಾಲೆ ಇರ್ಲಿಕ್ಕ ನನ್ನ ತಮ್ಮ ಒಬ್ಬನೇ ಅದಾನ.
ಹೌದು.
ನನ್ನ ತಮ್ಮಗ ನನ್ನ ಮನೆಯೊಳಗೆ ನಾನು ಹಳ್ಳಿಲಿ ಹಾಲಾಕಿ ಬಳ್ಳಿಲಿ ಬೆಣ್ಣೆ ಉಣಿಸೀನಿ, ಬಾಳಿ ಬೆಳೆಸ್ದಂಗ ಬೆಳೆಸೀನಿ, ನನ್ನ ತಮ್ಮಗೆ ಏನಾರ ಐತೇನು ಅಂತ ಹೇಳಿ ಅಕ್ಕನೇಳ ಮಾಯವನ ಮನಸ್ಸು ನೋವಾಗಿ ವಿಚಾರ ಮಾಡ್ತಾಳೆ, ಹ್ಯಾಗ ಮಾಡಬೇಕು, ಯಾಕಂದ್ರೆ ಇಂಥ ಕನಸು ಬಿತ್ತಂದ್ರೆ ಏನಾರ ಅನಾಹುತ ಆಗ್ತದ ಅಂತ ಹೇಳಿ ಮಾಯವ ತಿಳ್ಕೊಂಡಿದ್ದಳಕ್ಕಿ.
ಹೌದು. ಹಾ ಹಾ. ಹೌದು ಹೌದು. ಹೌದು ಹೌದು.
ಆಗ ಅಲ್ಲಿ ಏನಾಗೈತಪ್ಪ ಅಂತ ಕೇಳಿದ್ರೆ, ಅಕ್ಕನೇಳ ಮಾಯವ ಮನುಷ್ಯನೊಳಗ ವಿಚಾರ ಮಾಡ್ಕೋತ ಚಡಿ ಹಿರಿಯರ ಮನೆಗೆ ಹೋಗಿದ್ಳು.
ಹಾ ಹಾ.
ಆ ಹಿರಿಯರ ಮಾಯವಾಗ ಬರಮಾಡಿಕೊಂಡಳು, ಕಂಬಳಿ ಗದ್ದಿಗೆ ಹಾಸಿದ್ರು.
ಹೌದೌದು.
ಬಂದ ಕಾರಣ ಕೇಳಿದ್ರ ಅವರು.
ಹಾ ಹಾ.
ಆಗೇನಪ್ಪ ಅಂತ ಕೇಳಿದ್ರೆ ಅಕ್ಕನೇಳ ಮಾಯವ ಹೇಳ್ತಾಳೆ, ಹಿರಿಯರೇ ನನಗೆ ಇಂಥ ಕನಸು ಬಿದ್ದದ, ಇದು ಏನದ ಅಂತ ಕೇಳಿದಳಕ್ಕಿ.
ಹಾ ಹಾ.
ಆಗ ಹಿರಿಯರು ಹೇಳ್ತಾರ ಅಕ್ಕನೇಳ ಮಾಯವಾಗ, ಅಕ್ಕ ನೀನು ಚಿಂತೆ ಮಾಡ್ಲಿಕ್ಕೆ ಹೋಗಬೇಡ, ನಾರಿ ಕನಸ ನಾಡ ಮ್ಯಾಲ ಎಂದೆಂದೋ ಇದು ನಿಜ ಇಲ್ಲ ಸುಳ್ಳಂತೇಳಿ ತಿಳಿ ಅಂದಳಕ್ಕಿ.
ಏನ್ ಹೇಳ್ತಾರೆ ಹಿರಿಯರು? ಸತ್ಯ ಇಲ್ಲ ಅಂತ ಹೇಳಿದ್ರವ್ರ.
ಆಗ ಅಕ್ಕನೇಳ ಮಾಯವ ಹರುಷಾಗಿ ಮನೆಗೆ ಬಂದಳು.
ಹಾ ಹಾ.
ಮನೆಗೆ ಬಂದು ಮನುಷ್ಯರೊಳಗ ವಿಶ್ವಾಸ ಮೂಡಿತು ಅಕ್ಕನೇಳ ಮಾಯವಾಗ.
ಹೌದು.
ವಿಶ್ವಾಸ ಮೂಡಿತು, ನನ್ನ ತಮ್ಮ ನನಗೆ ಬೀರಣ್ಣ ದೇವರ, ನನ್ನ ತಮ್ಮ ಬೀರಣ್ಣ ನನಗೆ ಕರ್ಲಿಕ್ಕೆ ಬಂದೇ ಬರ್ತಾನಂತ ತಿಳ್ಕೊಂಡು ಆಗಿಂದಾಗ ಮೇಲೆ ಮಾಡ ಏರಿ ಹುಬ್ಬಗ ಹಚ್ಚಿ ನೋಡ್ತಿದ್ರು ತಮ್ಮಗ.
ಹಾ ಹಾ ಹಾ.
ಆಗ ನನ್ನ ಅಪ್ಪ ಶಿವಸಿದ್ಧ ಬೀರದೇವರು ಚಂದನಗಿರಿದಿಂದ ತೇಜಿ ಮೇಲೆ ಕುತ್ತುಕೊಂಡ
ಹೌದು.
ಎಲ್ಲಿಗೆ ಹೊಂಟಿದ್ದ? ಅಕ್ಕನ ಕರಿಯಾಕ ಹೊಂಟಿದ್ದ.
ಮಂದಾರಗಿರಿ ಹೊಂಟಿದ.
ಹಿರಿಗಾಲ ಹಿಟ್ಟಾಗ್ತಿತ್ತು, ಕಗ್ಗಲ ನುಗ್ಗಾಗ್ತಿತ್ತು, ಗಾಳಿಗೆ ಹಿಂದಾಕಿ ನನ್ನಪ್ಪ ಶಿವಸಿದ್ಧ ಬೀರದೇವರ ಗಾಳಿಯಾಗಿ ಸುಳಿದಾಡುತ್ತೆ.
ಹಾ ಹಾ.
ಎಲ್ಲಿಗೆ ಹೊಂಟಿದಪ್ಪ ಅಂತ ಕೇಳಿದ್ರೆ ಮಂದನಗಿರಿಗೆ ಅಕ್ಕನ ಕರ್ಲಿಕ್ಕೂ ಹೊಂಟಿದ್ದ.
ಹೌದ್ರಿ ಸರ್, ಹೌದು.
ಹಾಗೇನಪ್ಪ ಅಂತ ಕೇಳಿದ್ರೆ ಅಕ್ಕನೇಳ ಮಾಯವ್ವ ತಮ್ಮನ ತೇಜಿಗೆ ಗುರುತು ಹಿಡಿದಿದಳು, ತಮ್ಮನ ಗುರುತು ಹಿಡಿದಿದಳು.
ಹಾ ಹಾ.
ಆಗ ಮೇಲ ಮಾಡಿ ಎಳೆದು ಅವಸರದಿಂದ ಹೋಗಿ ದೇವರ ಗುಡಿ ಒಳಗೆ ಪಂಚಾರತಿ ಹಿಡ್ಕೊಂಡ.
ಹೌದು.
ಮನೆ ದ್ವಾರ ಬಾಗಿಲು ಮುಂದೆ ಬರುವಷ್ಟರೊಳಗೆ ಬೀರದೇವರ ತೇಜ್ ಬಂದು ಬಂದು ನಿಂತಿತ್ತು ಎದುರುಗಡೆ.
ಹೌದು.
ಆಗ ಬಂಗಾರ ತಂಬಿಗೆ ಒಳಗ ಸೀತಾಳ ತಂದು ತಮ್ಮ ಬೀರದೇವರಿಗೆ ಹಳವಾರು ಪಣೆ ತೆಳಗ ಇಳಿಸಿ ತಮ್ಮನಿಗೆ ಸ್ವಂತವಾಗಿ ಕೈಕಾಲು ತೊಳೆದು ತಮ್ಮನ ಕೈ ಹಿಡಿದು ಒಯ್ದು ಗಂಬಳ ಗದ್ದಿಗೆ ಮೇಲೆ ಕೂಶಾವ.
ಹಾ ಹಾ. ಹೌದು. ಹಾ ಹಾ.
ಈ ಕಡೆ ನಮ್ಮ ಕಡೆ ಹೆಣ್ಮಕ್ಳು ಅದಾರ.
ಹೆಂಗದಾರಿ ಸರ್ ಈ ಕಡೆ ಹೆಣ್ಮಕ್ಳು?
ತಮ್ಮ ಬಂದ ಅಣ್ಣ ತಮ್ಮರು ಬಂದಿರಂದ್ರೆ ಬಂದ್ರೆ ಬಿಡ ಕಡೆ, ಹೌದಲ್ರಿ?
ಹ್ಮ್.
ಅದಕ್ಕಿರ್ಲಿ. ಹಾ, ದೋನೆ ಮಿನಿಟ್.
ಓ ಕೇಳ್ರಿ ಮಂದಿಗೆ. ಈಗ ಸಮಾಜದಾಗ ಏನಾಗಿದೆ, ಕೂಲಿಲ್ಲ ಅಂತ ಮಂದಿ ಹೇಳ್ತಾರ ಕೇಳ್ರಿ ಜರ. ಸುಮ್ ಬರೀ ಹಾಡ ಹಾಡ ಹತ್ತೀರಿ ಜರ, ಹೇಳ್ತಾರೆ 2 ಮಿನಿಟ್ ಕೇಳ್ರಿ. ಬರೀ ಹಾಡೋದ ಹತ್ತೀರಿ ಚಂತನ. ಅವ್ರು ಏನ್ ಹೇಳ್ತಾರ ಕೇಳ್ರಿ ಜರ, ಶಾಂತ 2 ಮಿನಿಟ್ ಹೇಳ್ತಾರೆ ಕೇಳ್ರಿ. ಬರೀ ಹಾಡ ಹಾಡ ಏನ್ ಕೇಳಿ.
ಏನ್ ಆತ್ಮೀಯ ಬಂಧುಗಳೇ,
ಹೌದು.
ಯಾರ್ಯಾರಿಗೆ ಏನೇನು ಅವಡಸ್ತದ ಅವ್ರವ್ರ ಪದ್ಧತಿಲಿ ಅವರು ಹೇಳ್ತಾರ.
ಹಾ ಹಾ.
ಇನ್ನು ಮುಂದಿನ ಸಂಧೆ ಜರ ಒಂದ್ ಮಿನಿಟ್ ರೀ. ಮುಂದಿನ ಸಂದಿನ ಒಳಗ ಚಿಂಚಲಿ ಒಳಗ ಅಕ್ಕನೇಳ ಮಾಯವ್ವ ಯಾಕ ವಾಸ ಮಾಡಿದಳು? ಓ ಸರ, ನನ್ ಮಾತು ಕೇಳ್ರಿ. ಚಿಂಚಲಿ ಒಳಗ ಅಕ್ಕನೇಳ ಮಾಯವ್ವ ಯಾಕ ಅಲ್ಲಿ ನಿಲ್ಬೇಕಾಯ್ತು?
ಹೌದು.
ಎದರ ಸಲುವಾಗಿ ಆ ಜಾಗಿನೊಳಗ ಈ ಸದ್ಯ ಕೀಲು ಕಟ್ಟಿದ ಕೀಲು ಕಟ್ಟಿ ಹಬ್ಬ ಯಾಕೆ ಮಾಡ್ತಾರ
ಆಹಾ.
ಅಂತ ಮಾಯವನ ಕತಿ ಸಾರಾಂಶ ಬಹಳ ಸುಂದರವಾಗಿ ಮುಂದಿನ ಸಂದಿನ ಒಳಗ ಅಕ್ಕನೇಳ ಮಾಯವನ ಕತಿ ಹೇಳ್ತೀವಿ. ಯಾಕಂದ್ರ ಎಕ್ಕೆ ಮಂದಿಗೆ ಬೇಜಾರಾಗ್ಯದ ಸರ್, ಮಾಫ್ ಮಾಡ್ರಿ.
ಹೇಳ್ರಿ ಯಾರಿಗೂ ಸಮಾಜದಾಗ ಹೇಳ್ರಿ.
ಅದಕ್ಕ ಅಕ್ಕನೇಳ ಮಾಯವನ ಕತಿ ಸಾರಾಂಶ ಬಹಳ ಒಂದು ಹೇಳಕ್ಕೂತೇವಂದ್ರ ತಮಗೆಲ್ಲರಿಗೆ ಕಣ್ಣಲ್ಲಿ ನೀರು ಬರ್ತಾವ ಅಂತ ಅಣ್ಣ ತಮ್ಮನ ಮತ್ತು ಅಕ್ಕನ ಪ್ರೀತಿ ಅಷ್ಟು ಮೃದುವಾಗಿ ಇತ್ತು. ಇಲ್ಲಿ ಸರ್ಜೋಡಿ ಕಲಾವಂತರ ಕಡೆ ಜರ ಸ್ವಲ್ಪ ಬರುವುದು
ಸ್ವಲ್ಪ ಪೀಚೆ ಸರಿ ಅದು.
ಜರ ಒಂದ್ ಮಿನಿಟ್. ಒಬ್ರು ಬ್ಯಾಡ ಅಂತಾರ, ಒಬ್ರು ಹೇಳ್ರಿ ಅಂತಾರ, ಅದಕ್ಕೆ ನಮ್ಗೆ ಸರಿ ಅನ್ಸೋದಿಲ್ಲ. ಯಾಕಂದ್ರೆ ಎಲ್ಲಾರ ಮನಸ್ಸು ಒಂದೈತಪ್ಪ ಅಂದ್ರೆ ಆ ಭಾಗ ಬ್ಯಾರೆ ಅನಿಸ್ತದ. ಮುಂದಿನ ಸಂದರ್ಭವಾಗ ನೀವು ಹೇಳನ್ರಿ ಬಿಡು ಅನ್ರಿ, ಖರೆ ಮಾಯವನ ಕತಿ ಸಾರಾಂಶ ಅಗದಿ ವ್ಯವಸ್ಥಿತ ಹೇಳ್ತೀನಿ ಕಾಕ, ಮಾಫ್ ಮಾಡ್ರಿ.
ಹಲೋ ಹಲೋ
ಇನ್ನ ಏನಪ್ಪಾ ಅಂತ ಕೇಳಿದ್ರ ಕಮಿಟಿ ಅವ್ರ ವಿಷಯ ಇಟ್ಟಾರ ಸಂತೋಣ.
ಹಲೋ. ಹಾ ಹಾ.
ಏನ್ ಇಟ್ಟಿದ್ರ ಅವರು?
ಏನ್ ಭಂಡಾರ ಹೆಚ್ಚು ಏನ ಬೂದಿ ಹೆಚ್ಚು?
ಒಂದು ಭಂಡಾರ ಹೆಚ್ಚು ಏನ ಬೂದಿ ಹೆಚ್ಚು ಅಂತಕ್ಕಂಥದ್ದು ವಿಷಯ ಇಟ್ಟಿದಾಗ್ಯದ.
ಹೌದು.
ಅದಕ್ಕೆ ನಮ್ಮ ಪಾಲಿಗೆ ಅವಸರ ಮಾಡಿ ಬುತ್ತಾಳಿ ಮಾಸ್ತರ ಭಂಡಾರ ಹಿಡ್ಕೊಂಡಾರ ಅಂತ ಹೀಗೆ ಹೇಳಿದ್ರ ಅವ್ರು.
ಹಾ ಹಾ ಹಾ.
ಸರ್ ಮಾಸ್ತರ್ ಅವ್ರ ಹೀಗೇನೆ ಮನುಷ್ಯನೊಳಗೆ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ.
ಓ ಮಾಸ್ತರ್ ಅವ್ರ, ಹಾ ಹಾ.
ಯಾಕಪ್ಪ ಅಂದ್ರೆ ಭಂಡಾರ ಮತ್ತು ಈ ಬುದ್ಧಿ ಇದ್ರೊಳಗೆ ಭೇದ ಮಾಡೋದು ಬೇಡ.
ಹೌದು.
ಆ ಬಸ್ ಏನಂತಾರಲ್ಲ ಬೂದಿ, ಅದ್ರೊಳಗ ಭೇದ ಮಾಡೋದು ಬೇಡ.
ಹಾ. ಹೌದು.
ಎಷ್ಟು ನಿಮಗ ಅನುಭವ ಆ ಬೂದಿ ಒಳಗ ಅದಷ್ಟು ಹೇಳ್ರಿ.
ಹಾ
ಬರ್ಲಿಲ್ಲಪ್ಪ ಅಂದ್ರೆ ಇದು ವಿಷಯ ಬರಂಗಿಲ್ಲ ಅಂದ್ರೆ ನಾ ಹೇಳಿ ಹೋಗ್ತೀನಿ ಈ ಬೂದಿದ ಎಷ್ಟು ಕಿಮ್ಮತ್ತದ ಅಂತಕ್ಕಂಥದ್ದು.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಒಂದೇ ಒಂದು ಮಾತು ಹೇಳ್ತೀನಿ, ಬೂದಿ ಹ್ಯಾಂಗ ಶ್ರೇಷ್ಠ ಅಂತಕ್ಕಂಥದ್ದು.
ಹಾ ಹಾ. ಹೇಳ್ರಿ ಸರ.
ಯಾಕಂದ್ರೆ ವಿಷಯ ಮಾತಾಡೋದು ಹ್ಯಾಂಗ ಮಾತಾಡ್ಬೇಕು ಅದನ್ನ ಮೊದಲ ಮನುಷ್ಯನಿಗೆ ಜ್ಞಾನ ಬೇಕು.
ಪರಿಜ್ಞಾನ ಬೇಕ.
ಯಾಕಪ್ಪ ಅಂತ ಕೇಳಿದ್ರ ಬೂದಿ ಹ್ಯಾಂಗ ಶ್ರೇಷ್ಠ?
ಹೌದು.
ಉಜ್ಜಯಿನಿ ಮಹಾಕಾಲೇಶ್ವರ ಗುರ್ತದ್ರಿ ತಮಗೆಲ್ಲರಿಗೆ.
ಹಾ ಹಾ.
12 ಜ್ಯೋತಿರ್ಲಿಂಗದೊಳಗ ಒಂದು ಜ್ಯೋತಿರ್ಲಿಂಗ.
ಹಾ ಹಾ.
ಆ ಜ್ಯೋತಿರ್ಲಿಂಗದ ಮಹಾಕಾಲೇಶ್ವರನ ಸೇವೆ ಮಾಡ್ತಿದ್ರು ಯಾರು?
ಯಾರಿ ಸರ?
ಗೌರಿನಾಥ ಅಂತ ಹೇಳಿ ಇದ್ದೊಬ್ಬ.
ಗೌರಿನಾಥ.
ಅವನ ಮಡದಿ ಸಾವಿತ್ರಮ್ಮ.
ಹಾ ಹಾ.
ಸತಿಪತಿ ಇದ್ರು.
ಹೌದೌದು.
ಅಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಪ್ರತಿನಿತ್ಯ ಪೂಜಾ ಮಾಡ್ಬೇಕಾಗಿದ್ರೆ ಭಸ್ಮ ಅಲ್ಲಿ ಏನ್ ಮಾಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಸ್ಮಶಾನದೊಳಗಿಂದು ನಿನ್ನೆ ರಾತ್ರಿ ಆ ಸುಟ್ಟಿರಬೇಕು, ಅದನ್ನ ಮುಂಜಾನೆ ತಂದು ಅದನ್ನ ಬೂದಿ ತಂದು ಆ ಭಗವಂತಗ ಅರ್ಪಿಸಬೇಕು.
ಹೌದು.
ಅದು ಪ್ರಥಾದ.
ಹಾ ಹಾ.
ಒಂದು ದಿವಸ ಏನಾಗಿತ್ತಪ್ಪ ಅಂತ ಕೇಳಿದ್ರ ಬೂದಿ ಸಿಗಲಿಲ್ಲ.
ಏನಾಗಿತ್ರಿ ಸರ?
ಅವತ್ತಿನ ದಿವಸ ಯಾರು ಸತ್ತಿದ್ದಿಲ್ಲ.
ಹೌದೌದು.
ಆಗ ಗೌರಿನಾಥ ವಿಚಾರ ಮಾಡಿದ, ಶೀತಾಳ ಶಿವ ಮೊದಲು ಮಾಡಿದ್ದ, ಎಲ್ಲ ದೇವರಿಗೆ ತಿಕ್ಕಿ ತಿಳಿದ ಒತ್ತಿ ವರ್ಷದ ಖರೆ.
ಹಾ ಹಾ. ಹೌದು.
ಇನ್ನ ಭಸ್ಮ ವರ್ಷ ಬೇಕಾಗಿದ್ರ ಭಸ್ಮ ಇಲ್ಲ.
ಹಾ ಹಾ.
ಎಲ್ಲಾ ಕಡೆ ಹುಡುಕಾಡಿದ್ದ, ಏನೂ ಆಗ್ಲಿಲ್ಲ, ಪೂಜಾ ವ್ಯರ್ಥ, ಇನ್ನು ಹೇಗೆ ಮಾಡ್ಬೇಕಂತ ತಿಳ್ಕೊಂಡು ಮನುಷ್ಯನೊಳಗೆ ಚಿಂತೆ ಆಗಿ ಮನೆಗೆ ಬಂದ ಪೂಜಾ ಮಾಡ್ಲಾರ್ದೆ.
ಹಾ ಹಾ.
ಪೂಜಾ ಮಾಡ್ಲಾರ್ದೆ ಮನೆಗೆ ಬಂದ. ಮನೆಗೆ ಬಂದ ಮೇಲೆ ಅಲ್ಲಿ ಏನಾಗಿತ್ತಪ್ಪ ಅಂತ ಕೇಳಿದ್ರ ಮಡದಿ ಮುಂದೆ ಹೋಗಿ ಕುತ್ಕೊಂಡು ಶಿವ ನಿವಾಂತ ಕುತ್ಕೊಂಡು ಚಿಂತೆ ಆಗಿತ್ತು.
ಏನಾಗಿತ್ರಿ?
ಮಡದಿ ಕೇಳಿದಳು ಸಾವಿತ್ರಮ್ಮ, ಯಾಕ ಇಷ್ಟ್ಯಾಕ ನೀವು ದುಃಖನೊಳಗೆ ಕುಂತೀರಿ, ಏನು ಚಿಂತೆ ಮಾಡ್ಲಿಕತ್ತೀರಿ ಹೇಳ್ರಿ ಅಂತ ಹೆಂಡತಿ ಮಾತಾಡಿದ್ರು ಗಂಡಗ.
ಏನಂತ ಕೇಳಿದ್ರ? ಅವಾಗ ಏನಂತಾರ?
ಅಲ್ಲ, ಪ್ರತಿನಿತ್ಯ ಮಹಾಕಾಲೇಶ್ವರನ ನಾನು ಸೇವೆ ಮಾಡ್ತೀನಿ, ಇವತ್ತು ಭಸ್ಮ ಸಿಕ್ಕಿಲ್ಲ, ಅದ್ರ ಸಲುವಾಗಿ ನನಗೆ ಚಿಂತೆ ಆಗಿಲ್ಲ, ಪೂಜೆ ನಿಂತ ಅದನ್ನ ಹ್ಯಾಂಗ ಮಾಡಿ ಅಂತ ಹೇಳಿ ತಿಳ್ಕೊಂಡ.
ಹಾ ಹಾ. ಹೌದು.
ಆಗ ಸಾವಿತ್ರಮ್ಮ ಹೇಳ್ತಾಳ, ಧರ್ಮಪತ್ನಿ ಇದ್ರೆ ಇರ್ಬೇಕ ಅಂತ ಹೆಂಡ್ರು.
ಹಾ ಹಾ.
ಏನಂದಳಕಿ, ನೀವು ಚಿಂತೆ ಮಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ, ಹೊಟ್ಟೆ ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಹೊತ್ತರದೊಳಗ ನೀವು ಕಟ್ಟಿಗೆ ಒಟ್ರಿ, ಕಟ್ಟಿಗೆ ಒಳಗ ನನ್ನನ್ನ ಇಳ್ರಿ, ನನ್ನನ್ನ ಸುಳ್ರಿ, ಅದನ್ನ ಬಸ್ ಮೊಯ್ದು ಆ ದೇವರಿಗೆ ಅರ್ಪಣೆ ಮಾಡ್ರಿ ಅಂತ ಹೇಳಿದ್ರು.
ಏನಂತ? ಈ ಹೊಟ್ಟೆ ಚಿಂತೆ ಮಾಡಕ್ ಹೋಗ್ಬೇಡಿ. ಹಾ ಹಾ. ಹೌದು.
ಯಾರು ಹೇಳ್ತಾರ್ರಿ? ಈಗಿನ ಹೆಣ್ಮಕ್ಳು ಹೇಳ್ತಾರೇನು, ಹೊರಗಡೆ ಸತ್ರ ಸತ್ತಿರ್ಬೇಕಂತ ಹಿಂಗತ್ತೀವಿ.
ಹೌದೌದು.
ಖರೆ ಹೆಂಡತಿ ಗಂಡಗ ಈಗ ಮಾತಾಡಿದ್ರು.
ಹಾ ಹಾ.
ಆಗ ಗಂಡ ಹೇಳ್ತಾ ಇದ್ದಾನೆ, ಇದು ಸರಿ ಆಗುದಿಲ್ಲ, ನಾನೇ ಸೈತೀನಿ ಅಂದ.
ಹೌದು.
ಏ ನೀ ಸೈಲಿಕ್ಕೆ ಹೋಗ್ಬೇಡ, ನನಗ ಮುತ್ತೈತನ ಚಾರ್ಜ್ ಬರ್ಬೇಕು, ಮುತ್ತೈದೆ ಸಾವು ಬರ್ಬೇಕು ನನಗ, ನನಗ ಸುಡು ಅಂತ ಹೇಳಿ ಹಠ ತೊಟ್ಟು ನಿಂತಳು.
ಹೌದೌದು. ಹಾ ಹಾ.
ಆಗ ಗೌರಿನಾಥ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಹಿತ್ತಲೊಳಗ ಕಟ್ಟಿಗೆಯನ್ನು ಒಟ್ಟಿದ್ದ, ಅದ್ರ ಮ್ಯಾಲ ಹೆಂಡತಿನ ಎಟ್ಟ ಬೆಂಕಿ ಹಚ್ಚದ.
ಏನ್ ಮಾಡಿದ್ರಿ? ಹಾ ಹಾ.
ಅದನ್ನ ಬೂದಿ ತಗೊಂಡು ಮಹಾಕಾಲೇಶ್ವರರ ಪೂಜೆಗೆ ಹೋದ.
ಹೌದೌದು.
ಪೂಜೆಗೆ ಹೋದಿ ಅಲ್ಲಿ ಪೂಜೆ ಎಲ್ಲ ಸರಿಯಾಗಿ ಮಾಡಿದ್ದ. ಕೊನೆಯದಾಗಿ ಏನಪ್ಪಾ ಅಂತ ಕೇಳಿದ್ರ, ಭಕ್ತಿಯಿಂದ ನಮಸ್ಕಾರ ಮಾಡಿ ತಾ ಅಂತ ಹೇಳಿ, ಏನೋ ನೈವೇದ್ಯ ತಾ ಅಂತ ಹೇಳಿ ಹಿಂಗ್ ಕೈ ಮಾಡ್ತಿದ್ದ ಅವ ಪ್ರತಿನಿತ್ಯ.
ಏನ್ರಪ್ಪ? ಹಾ ಹಾ.
ತಾ ನೈವೇದ್ಯದ ಕಳೆಗೆ ತನ್ನ ಸತ್ತಿರಕಂತ ಸುಟ್ಟಿರಕಂತ ಹೆಂಡತಿ ಎದ್ದು ಬಂದು ಆ ನೈವೇದ್ಯ ಕೊಟ್ಟಳು ಗಂಡನ ಕೈಯಾಗ. ನೈವೇದ್ಯ ಅರ್ಪಣೆ ಮಾಡ್ದ.
ಹೌದು.
ಅರ್ಪಣೆ ಮಾಡಿದ ಮೇಲೆ ಆವಾಗ ಅವನಿಗೆ ಎಚ್ಚರ ಆಯ್ತು.
ಹೌದು ಹೌದು.
ಏನು ಎಚ್ಚರ ಐತಪ್ಪ ಅಂತ ಕೇಳಿದ್ರ, ನನ್ನ ಹೆಂಡತಿಗೆ ನಾ ಸುಟ್ಟೇನಿ, ಯಾರು ನನಗೆ ನೈವೇದ್ಯ ತಂದು ಕೊಟ್ಟಿರ್ತೇವೆ ಹೊಳ್ಳೆ ನೋಡ್ತಾನೆ ತಂದೆ ಹೆಂಡತಿದೊಳಕಿ.
ಹಾ ಹಾ. ಹೌದು.
ಆಗ ಇಲ್ಲಿ ಏನ್ ಹೇಳುದಪ್ಪ ಅಂತ ಕೇಳಿದ್ರ, ಆ ಭಗವಂತ ಸಾಕ್ಷಾತ್ ಮಹಾಕಲೇಶ್ವರವರ ಎದುರಿಗೆ ಪ್ರತ್ಯಕ್ಷನಾಗಿ ದರ್ಶನ ಕೊಟ್ಟ.
ಏನ್ ಹೇಳ್ಬೇಕತ್ತೀರಿ? ಹೌದು.
ಜಗತ್ತಿನೊಳಗೆ ನಿಮ್ಗಿಂತಲೂ ಭಕ್ತಿವಾನ ಇನ್ನು ಯಾರ್ಯಾರು ಇಲ್ಲ ಅಂತೇಳಿ ಆಶೀರ್ವಾದ ಮಾಡ್ಯಾನ. ಅನೇಕ ವಿಷಯಗಳು ಬರ್ತಾವು.
ಹಾ ಹಾ ಹಾ.
ಇದು ಯಾಕೆ ಹೇಳ್ಬೇಕಾಯ್ತಪ್ಪ ಅಂತ ಕೇಳಿದ್ರೆ, ಬೂದಿ ಜಗತ್ತೊಳಗೆ ಬಹಳ ಶ್ರೇಷ್ಠದಂತಕ್ಕಂಥ ಮಾತ. ಇಂಥ ವಿಷಯ ಬಳಕೆ ಮಾಡ್ರಿ ಮಾಸ್ತರ್ ಅವ್ರ.
ಹಾ
ಇನ್ನೇನಪ್ಪ ಅಂತ ಕೇಳಿದ್ರ, ನಾವೊಂದು ಮಾತ ಕೇಳಿವಿ ಅವ್ರಿಗೆ.
ಹಾ ಹಾ. ಏನ್ ಕೇಳಿವ್ರಿ?
ಏನು ಕೇಳಿದಪ್ಪ ಅಂತ ಕೇಳಿದ್ರೆ, ಜಗದ್ಗುರು ರೇವಣಸಿದ್ದೇಶ್ವರನ ಹಬ್ಬದ ಕಾರ್ಯ ನನ್ನ ಅಪ್ಪ ಶಿವಸಿದ್ಧ ಬೀರಿದೇವರ ಚಂದನಗಿರಿ ಒಳಗ ಹುಟ್ಟಿಸಿದ್ದ.
ಹೌದು.
ಚಂದನಗಿರಿ ಒಳಗ ಜಗದ್ಗುರು ರೇವಣಸಿದ್ದೇಶ್ವರನ ಬರ ಮಾಡಿಕೊಂಡ ವಾದ್ಯ ವೈಭವದೊಂದಿಗೆ ಗುರುವಿನ ಕರ್ಕೊಂಡು ಬರುವ ಸಮಯದೊಳಗ ಒಂದು ವಾದ್ಯ ತಂದಾರ.
ಹಾ ಹಾ ಹಾ.
ಆ ವಾದ್ಯದ ಹೆಸರು ಏನು ಅಂತಂದಾಗ ಅವರು ಯಾರು ತಂದು ಕೊಟ್ಟಾರ ವಾದ್ಯ ಅಂತ ಕೇಳಿದ್ದೆ ನಾನು.
ಹೌದು ಹೌದೌದು.
ಅದು ಹೆಂಗಾಗ್ತದ?
ಹೆಂಗ್ರಿ ಸರ?
ಅಟ್ಟೆ ಶಾರ್ಟ್ ಬಿಟ್ಟು ಶೀಟ್ ಅಂತ ಹೇಳಿ ದುದಮೆ ಅಂತ ಹೇಳಿ ತಂದಾರ ಅಂತ ಹೇಳ್ಬಿಟ್ರ ಅವ್ರು. ಯಾರಿಗೆ ತಿಳಿತು, ಯಾರಿಗೆ ತಿಳಿದಲ್ರಿ? ಅದಕ್ಕೇನಪ್ಪಾ ಅಂತ ಕೇಳಿದ್ರ, ದುದಂಬಿ ಅಂತ ಹೇಳಿ ಕೈಲಾಸದಿಂದ ವಾದ್ಯ ಬಂದದ. ಆ ವಾದ್ಯ ಯಾರು ತಂದಿರಪ್ಪ ಅಂತ ಕೇಳಿದ್ರ, ಸಾಕ್ಷಾತ್ ನಂದೇಶ್ವರ ತಂದ. ಅದು ಇಲ್ಲಿ ಬೀರದೇವರ ಸ್ವಾಧ್ಯಾಯ ಮಾಡ್ಯಾನ. ಅದೇ ವಾದ್ಯ ಜಗದ್ಗುರು ರೇವಣಸಿದ್ದೇಶ್ವರ ಹಬ್ಬದ ಒಳಗ ನುಡಿಸ್ಯಾರ ಅಂತಕ್ಕಂಥ ಮಾತು ಬರ್ತಾ ಇದೆ.
ಹೌದೌದು.
ಇನ್ನು ನಾವೊಂದು ಕೇಳಿದ ಅಂತ ಹೇಳಿ ಅವರು ಒಂದು ಕೇಳ್ಯಾರ.
ಹಾ ಹಾ ಹಾ.
ಏನು ಕೇಳ್ಯಾರಪ್ಪ ಅಂತ ಕೇಳಿದ್ರೆ, ಜಗದ್ಗುರು ರೇವಣ ಸಿದ್ದೇಶ್ವರರಿಗೆ ಒಂದು ನಾಥ ಪಂಥದೊಳಗ ಒಂದು ಸ್ಥಾನದ, ಯಾವೊಂದು ಸ್ಥಾನದ
ಹೌದು. ಹಾ ಹಾ ಕೇಳ್ಯಾರ.
ಕೇಳ್ಯಾರ ಅವರು.
ಹೌದು ಕೇಳ್ಯಾರಲ್ರಿ.
ಇಲ್ಲಿ ಹ್ಯಾಂಗಪ್ಪ ಅಂತ ಕೇಳಿದ್ರೆ, ನಾಥ ಪಂಥದೊಳಗ ರೇವಣ ಸಿದ್ಧನ ನಾಮ ಬರಬೇಕಾಗಿದ್ರ ಯಾವ ರೇವಿ ನದಿಯ ದಂಡಿಯ ಮೇಲೆ ರೇವಿ ಮಣ್ಣಿನೊಳಗ ಜನ್ಮೆತ್ತಿ ಬಂದಿರಕಂತ ಇವ ರೇವಣನಾಥ.
ಹಾ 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 ರೇವಣ್ಣ.
ಇವ ರೇವಣನಾಥ ಈ ಒಂದು ನಾಲ್ಕನೇ ಸ್ಥಾನದ ಅಂತಕ್ಕಂಥದ್ದು ನಮಗೆ ತಿಳಿದ ಮಟ್ಟಿಗೆ ವಿಷಯ.
ಹೌದು ಹೌದು.
ಇವ್ರು ಕೇಳಿರ್ತಂತ ವಿಷಯ.
ಹಾ ಹಾ.
ಹೌದಾ? ಎಲ್ಲ ಅನುಭವ ಇದ್ದು ಗಡಿ ನೋಡ್ರಿ, ಅದಕ್ಕೆ ಹಿಂಗಾಗ್ತದ್ರಿ. ಅದಕ್ಕೆ ಇರ್ಲಿ. ಇನ್ನು ಇನ್ನೊಂದು ಪ್ರಶ್ನೆ ಹೇಗಪ್ಪ ಅಂತ ಕೇಳಿದ್ರ, ಏನು ಜಗದ್ಗುರು ರೇವಣ ಸಿದ್ದೇಶ್ವರರ ಹಬ್ಬದ ಕಾರ್ಯದ ಮಾರ್ಗ ನಮ್ಮ ಸರ್ಜೋಡಿ ಕಲಾವಂತರು ನಮ್ಮ ಚೆನ್ನು ಮಾಸ್ತರ್ ಅವರು ಪ್ರಾರಂಭ ಮಾಡಿದಾರ.
ಹೆಂಗ್ರಿ ಸರ್? ಹೌದು.
ಇಲ್ಲೇನು ಕೇಳಿದ್ರಪ್ಪ ಅಂತ ಕೇಳಿದ್ರ, ಜಗದ್ಗುರು ರೇವಣ ಸಿದ್ದೇಶ್ವರ ಹಬ್ಬದ ಕಾರ್ಯ ಬೀರದೇವರು ಹುಟ್ಸ್ಯಾನ.
ಏನ್ ಕೇಳಿದ್ರಿ? ಹಾ ಹಾ.
ಅಕ್ಕನ ಮಾಯವನ್ನ ಕರ್ಕೊಂಡು ಬರ್ಬೇಕಾಗಿದ್ರೆ ಸ್ವಂತ ಬೀರದೇವರು ಹೋಗಿ ಅಕ್ಕನ ಕರ್ಕೊಂಡು ಬಂದ.
ಹೌದು.
ಇಲ್ಲಿ ಸರ್ ಅವ್ರಿಗೆ ಏನು ಕೇಳಿದ್ರಪ್ಪ ಅಂತ ಕೇಳಿದ್ರ, ರೇವಣ ಸಿದ್ಧನ ಹಬ್ಬದೊಳಗೆ ಪಟ್ಟದ ಪರಮಲಿಂಗಗೂ ಕೂಡ ಬರ ಮಾಡಿಕೊಂಡಾರ, ರೇವಣ ಸಿದ್ಧಗನು ಬರ ಮಾಡಿಕೊಂಡಾರ.
ಏನ್ ಕೇಳ್ಬೇಕತ್ತೀರಿ? ಹಾ ಹಾ. ಹೌದು.
ಇನ್ನು ಬೀರದೇವರಿಗೂ ಜಾಡಿ ಹೊಚ್ಚುದದ.
ಹಾ ಹಾ.
ರೇವಣ ಸಿದ್ಧ, ಪಟ್ಟದ ಪರಮಲಿಂಗ ಮತ್ತು ಬೀರದೇವರ ಮೂರು ಮಂದಿಗೆ
ಹೌದು.
ಅಕ್ಕನೇಳ ಮಾಯವ್ವ ಒಬ್ಬೊಬ್ಬರಿಗೆ ಹೇಳಾಳಕಿ, ಈ ಜಾಡಿಗಳನ್ನ ತಯಾರಿ ಮಾಡಿಕೊಂಡು ಬಾ ಅಂತ ಹೇಳಾಳ.
ಹಾ ಹಾ. ಹೌದು. ಹಾ ಹಾ.
ಆ ಜಾಡಿ ಪಟ್ಟದ ಪರಭುಲಿಂಗಗ ಏಸೇಣಿನ ಜಾಡಿ ಇತ್ತು, ಮತ್ತು ರೇವಣ ಸಿದ್ಧಗ ಏಸೇಣಿನ ಜಾಡಿ ಇತ್ತು, ಬೀರದೇವರಿಗಂತೂ ಎರಡು ಏಣಿನ ಜಾಡಿ.
ಹಾ ಹಾ. ಹೌದು.
ಇವು ಮೂರು ಜಾಡಿ ತರಬೇಕಾಗಿದ್ರ ಯಾವನಿಗೆ ಹೇಳಿದ್ರು ಯಾವ ಜಾಡಿಯನ್ನ ಮಾಡಿಸಿಕೊಂಡ ತಂದು ಇಲ್ಲಿ ರೇವಣ ಸಿದ್ಧನ ಹಬ್ಬದೊಳಗ ಕೊಟ್ಟನ ಅಂತಕ್ಕಂಥದ್ದು ಒಂದೇ ಒಂದು ಹಾಲ ಮತದೊಳಗ ಪ್ರಶ್ನೆ.
ಹೌದು ಹೌದು ಹೌದು.
ಇದನ್ನ ಕೇಳಿ ಇನ್ನು ಬಹಳ ಮಾತಾಡಲಾರ್ದೆ ಯಾರ್ದು ಸೂರಮದೇವಿ ಪದ ಹಾಡ್ರಿ ಅಂತಾರ, ಯಾರು ಮಾಯೊಂದು ಕತಿ ಹೇಳ್ರಿ ಅಂತಾರ, ಯಾರು ಬೀರಾಣದ ಹೇಳತ್ತಾರ. ಯಾಕಂದ್ರೆ ಊಟಿನೊಳಗ ಇವತ್ತಿನ ದಿವಸ ಬಹಳಷ್ಟು ಹುಗ್ಗಿ ಮಾಡ್ಯಾರ, ಬಾನ್ ಮಾಡ್ಯಾರ, ಅನ್ನ ಸಾರ ಮಾಡ್ಯಾರ, ರೊಟ್ಟಿ ಮಾಡ್ಯಾರ.
ಕಾರ್ಬೇಳ ಮಾಡ್ಯಾರ, ರೊಟ್ಟಿ ಮಾಡ್ಯಾರ, ಹುಗ್ಗಿ ಮಾಡಿ.
ಎನ್ಕೆ ಕಟ್ಟಿ ರೊಟ್ಟಿ ಅವ, ಎನ್ಕೆ ಬಿಸಿ ಬಿಸಿ ರೊಟ್ಟಿ ಅವ.
ಹೌದು.
ಯಾರ್ಯಾರಿಗೆ ಏನೇನು ಬೇಕಾಗ್ತದ ಅವ್ರವ್ರಿಗೆ ಹತ್ಬೇಕಾಗಿದ್ರ ಅದು ಜರ ಬಹಳ ದೊಡ್ಡದ ಮಾತಾ ಇರ್ಲಿ. ಏನು ಬಹಳ ಮಾತಾಡ್ಲಾರ್ದೆ ನಮ್ಮ
ಯಥಾ ಪ್ರಕಾರ
ಒಂದು ನಾಲ್ಕು ನುಡಿ ಸುಂದರವಾದ ಚಾಲನ್ನ ಹಾಡಿ ಮತ್ತೆ ಸಹ ಕಲಾವಿದರಿಗೆ ಪಾಳಿ ಹೋಗ್ತಾ ಇದೆ.
ಹೌದು. ಆಹಾ.
ಸಭಾ ಇದೇ ತರನಾಗಿ ಶಾಂತಿ ಸಮಾಧಾನ ಕಾಪಾಡ್ಕೊಂಡು ಹೋಗ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಕಳ್ಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
Okay. DJ sound system Kallappawadi.
Kolhapur ಜಿಲ್ಲಾ ಕಲಾಪಡಿ.
Hello.
ಅಣ್ಣ, ತಲೆ ಮ್ಯಾಗ ಹಾರ್ಬೇಕು ನೋಡು ತಾಳ್ಕೊಂಡು ಹೋಗಿಲ್ಲ ಹೋಗಿರ್ಬೇಕು ದನಿ. ಏ ಅಣ್ಣ, ಏ ಅಣ್ಣ, ಮೈಕ್ ಆಗೋದು ದೂರ ಹಿಡಿದ್ರು, ಮೈಕ್ ದೂರ ಹಿಡಿತಾಣ.
ಬಾರಮತಿ ಹೋರಿಗೆ ಬರಗಾಲ ಬಾಳ. ಬೇಟಿತ್ತ ಬೇಕಾರ ನೀರ ಇಲ್ಲದೆ ಮಾರಗತ್ತಾವ 700 ಕೇಳಾರ, 700 ಕೇಳಾರ ಮಾಡಿದ ಒಂದು ಮಾರಾಯ ಅಂತ ಹೇಳತ್ತಾರ ಹಿರಿಯಾರ. ಗುರುವಿನ ಮಾತ ಗರವಿಲೆ ಮರತಾರ, ಸಿಗೋದಿಲ್ಲ ಪರಿಹಾರ. ಅರಬತ್ತಿ ಊರಿಗೆ ಬರಗಾಲ ಬಾಳ
ಅರಬತ್ತಿ ಊರಿಗೆ ಬರಗಾಲ ಬಾಳ ಬಿದ್ದದ ಬೇಕಾರ. ಯಾವ ನೀರ ಇಲ್ಲದೆ ಅಳಲತ್ತಾವೋ ಹೇಳನೋರ ಕೆಲ್ಲಾರ, ಹೇಳನೋರ ಕೆಲ್ಲಾರ. ಮಾಡಿದ ಉಣ್ಣ ಮಾರಯ ಅಂತ ಹೇಳತ್ತಾರೋ ಹಿರಿಯಾರ. ಗುರುವಿನ ಮಾತ ಗರವಿಲ ಮರುತ್ತಾರ, ಸಿಗೋದಿಲ್ಲ ಪರಿಹಾರ.
ಕಿಲ್ಲಾರ ಕೊಡುವಾಗ ಸೊನ್ನಾರ ಸಿದ್ಧ ಹೇಳಿದ ಉಣ್ಣಾರ. ಕಿಲ್ಲಾರದಿಂದ ಕಷ್ಟ ನಷ್ಟಗಳ ಬರ್ತವ ಕಿಲ್ಲಾರ ಕೊಡುವಾಗ ಸೊನ್ನಾರ ಸಿದ್ಧ ಹೇಳಿದ ಉಣ್ಣಾರ. ಕಿಲ್ಲಾರದಿಂದ ಕಷ್ಟ ನಷ್ಟಗಳ ಬರ್ತವ ಬೇಕಂದ ಕಿಲ್ಲಾರ. ಬೇಕಂದ ಕಿಲ್ಲಾರ. ಬೇಕಂದ ಕಿಲ್ಲಾರ. ಕಿಲ್ಲಾರ ಒಡಕೊಂಡ್ ಬರಮತ್ತೆ ಊರಿಗೆ ಬಂದಾರ ಅವಸಾರ, ಬಂದಾರ ಅವಸಾರ. ಮಾಡಿದ ಉಣ್ಣು ಮಾರಾಯ ಅಂತ ಹೇಳತ್ತಾರ ಹಿರಿಯಾರ.
ಗುರುವಿನ ಮಾತಾಗರವಿಲೆ ಮರತ ಸಿಗುವುದಿಲ್ಲ ಪರಿಹಾರ. ಅರುಮತಿ ಊರಿಗೆ ಬರಗಾಲ ಬಾಳ, ಅರುಮತಿ ಊರಿಗೆ ಬರಗಾಲ ಬಾಳ, ಇದ್ದಾದ ಯಾವ ನೀರ ಇಲ್ಲದೆ ಅಳಲತ್ತಾವ ಏಳನೂರ ಕಿಲ್ಲಾರ, ಏಳನೂರ ಕಿಲ್ಲಾರ. ಆಡಿದ ಉಳ್ಳ ಮಾರಾಯ ಅಂತ ಹೇಳತಾರ ಹಿರಿಯಾರ. ಗುರುವಿನ ಮಾತ ಅರವಿನ ಮರುತ್ತಾರ, ಸಿಗುದಿಲ್ಲ ಪರಿಹಾರ. ಕಿಲ್ಲಾರ ಕೊಡುವಾಗ ಸನ್ನಾರ ಸೀತ ಹೇಳಿದ ಉನ್ನಾರ. ಕಿಲ್ಲಾರದಿಂದ ಕಷ್ಟ ನಷ್ಟಗ ಬರ್ತಾವ ರೋಗದ ಘೋರ. ಏ ಬೇಡಂದರು ಬಿಡಲಿ ಸೋದರಾಯ ಗೌಡ, ಬೇಕಂದ ಕಿಲ್ಲಾರ. ಬೇಡಂದ್ರು ಕೇಳಲಿಲ್ಲ ಸಮರಾಯ ಗೌಡ, ಬೇಕಂದ ಕಿಲ್ಲಾರ. ಬೇಡಂದರು ಬಿಡಲಿಲ್ಲ ಸಮರಾಯ ಗೌಡ, ಬೇಕಂದ ಕಿಲ್ಲಾರ. ಕಿಲ್ಲಾರ ಹೊಡಕೊಂಡ್ ಬರಮಾತಿ ಊರಿಗೆ ಬಂದಾರ ಅವಸಾರ, ಬಂದಾರ ಅವಸಾರ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಗೆ ಹೋಗಿ ನೆಟ್ಟಾಗ ಮಾಡತಿ ಸಂಸಾರ. ಮಾಡಿದ ಉಂಡು ಮಾರಾಯ ಅಂತ ಹೇಳತಾರ ಹಿರಿಯಾರ. ಗುರುವಿನ ಮಾತ ಗರವಿನ ಮರುತ್ತಾರ, ಸಿಗುದಿಲ್ಲ ಪರಿಹಾರ. ಪರಮಾತಿ ಗೌಡಿಕಿ ತೇರ ಮಾತಿ ಅರಸ್ ಬಾಳಿತ್ತು ದರಬಾರ. ಬಣ್ಣದ ಚೌಡ್ಯಾಗ ಅಣ್ಣ ತುಕ್ಕ ಪರ ಮಾಡುತ್ತಿದ್ದು ಕಾರಬಾರ. ಏ ಬಾರಮಾತಿ ಗೌಡಿಕಿ ತೇರ ಮಾತಿ ಅರಸಿ ಬಾಳಿತ್ತು ದರಬಾರ. ಬಣ್ಣದ ಚೌಡ್ಯಾಗ ಅಣ್ಣ ತುಕ್ಕ ಪರ ಮಾಡುತ್ತಿದ್ದು ಕಾರಬಾರ. ಕಿಲ್ಲಾರ ಸಲುವಾಗಿ 12 ಚರದ ಭೂಮಿ ಬೀಳ ಬಿಟ್ಟಿದ್ರು ಪೂರ. ಕಿಲ್ಲಾರ ಸಲುವಾಗಿ 12 ಚರದ ಭೂಮಿ ಬೀಳ ಬಿಟ್ಟಿದ್ರು ಪೂರ. ಎಲ್ಲರ ಸಲುವಾಗಿ 12 ಚರದ ಭೂಮಿ ಬೀಳ ಬಿಟ್ಟಿದ್ರು ಪೂರ. ಕಿಲ್ಲಾರ ಸೋಮರಾಯ ಕಾಯ್ತಿಲ್ ಇಲ್ಲದೆ ಬ್ಯಾಸಾರ, ಇಲ್ಲದೆ ಬ್ಯಾಸಾರ. ಏ ಮಾಡಿದ ಉಂಡಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿಲೆ ಮರತ ಸಿಗುವುದಿಲ್ಲ ಪರಿಹಾರ.